ಬೆಂಗಳೂರು ನಗರದಂತೆ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲೂ ರಸ್ತೆಗಳು ಗುಂಡಿಮಯವಾಗಿವೆ. ದೇವನಹಳ್ಳಿ ಮತ್ತು ಹೊಸಕೋಟೆ ತಾಲೂಕಿಗೆ ಹೊಂದಿಕೊಂಡಂತಿರುವ ಗಂಗವಾರದಲ್ಲಿ ಅವ್ಯವಸ್ಥೆ ಎದುರಾಗಿದೆ. ಹೊಸಕೋಟೆ ತಾಲೂಕಿನ ಕಮ್ಮಸಂದ್ರ ಗ್ರಾಮದಲ್ಲೂ ಇದೇ ಫಜೀತಿ ಎದುರಾಗಿದ್ದು, ಜನರು ಪ್ರತಿನಿಧಿಗಳು ಮತ್ತು ಅಧಿಕಾರಿಗಳಿಗೆ ಪ್ರತಿನಿತ್ಯ ಶಾಪ ಹಾಕುವಂತಾಗಿದೆ. ಬೆಂಗಳೂರು ನಗರದಂತೆ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲೂ ರಸ್ತೆಗಳು ಗುಂಡಿಮಯವಾಗಿವೆ. ಮಳೆ ಬಂದರೆ ರಸ್ತೆಯಲ್ಲಿರುವ ಗುಂಡಿಗಳಲ್ಲಿ ಮಳೆ ನೀರು ತುಂಬಿಕೊಂಡು ತೀವ್ರ ಸಮಸ್ಯೆ ಎದುರಾಗ್ತಿದೆ. ಗುಂಡಿಗಳ ರಸ್ತೆಯಲ್ಲಿ ಓಡಾಡಲು ಬೈಕ್ ಸವಾರರು ಪರದಾಟವನ್ನು ಮಾಡ್ತಾ ಇದ್ದು, ರಸ್ತೆಯಲ್ಲಿ ಸಂಚರಿಸುವ ವೇಳೆ ಬಿದ್ದು ಕೈಕಾಲು ಮುರಿದುಕೊಂಡು ಗ್ರಾಮಸ್ಥರು ಆಸ್ಪತ್ರೆ ಸೇರುವಂತಾಗಿದೆ. ವಾರದಲ್ಲಿ ಕನಿಷ್ಠ ಐದಾರು ಅಪಘಾತಗಳು ಆಗುತ್ತೆ ಅಂತ ಗ್ರಾಮಸ್ಥರು ಆರೋಪವನ್ನ ಮಾಡ್ತಾ ಇದ್ದಾರೆ. ರಸ್ತೆ ದುರಸ್ತಿ ಮಾಡದ ಕಾರಣ ಉಸ್ತುವಾರಿ ಸಚಿವ ಕೆಎಚ್ ಮುನಿಯಪ್ಪ ವಿರುದ್ಧ ಸಾರ್ವಜನಿಕರು ಆಕ್ರೋಶ ವ್ಯಕ್ತಪಡಿಸಿದ್ರು. ನಮಗೆ ಗ್ಯಾರಂಟಿ ಯೋಜನೆಗಳು ಬೇಡ, ರಸ್ತೆ ಸರಿಪಡಿಸಿ ಅಂತ ಆಗ್ರಹಿಸಿದ್ದಾರೆ. ಹೊಸಕೋಟೆ ಶಾಸಕ ಶರತ್ ಬಚ್ಚೇಗೌಡರಿಗೆ ಹೊಸ ರಸ್ತೆ ಮಾಡಲು ಕಮ್ಮಸಂದ್ರ ಗ್ರಾಮಸ್ಥರು ಮನವಿಯನ್ನು ಮಾಡಿದ್ದು, ಸಂಬಂಧಪಟ್ಟ ಅಧಿಕಾರಿಗಳು, ಶಾಸಕರು ಕೂಡಲೇ ಕ್ರಮ ವಹಿಸಲು ಆಗ್ರಹಿಸಿದ್ದಾರೆ.
ರಸ್ತೆ ಸಮಸ್ಯೆ ಆಗಿದೆ. ಆ, ಗ್ರಾಮ ಪಂಚಾಯತಿ ಲಿಮಿಟ್ ಅಲ್ಲಿ ಇದ್ರು ಈ ಒಂದು ರೋಡು ತುಂಬಾ ಸಮಸ್ಯೆ ಇದೆ. ಹಳ್ಳ ಗುಂಡಿ ಗುಂಡಿಗಳು ಬಿದ್ದೋಗಿದೆ. ಆ, ಅಧಿಕಾರಿಗಳು, ಸಂಬಂಧಪಟ್ಟ ಅಧಿಕಾರಿಗಳು, ಮಾನ್ಯ ಸಚಿವರು, ಆ, ಶಾಸಕರು, ದೇವನಹಳ್ಳಿ ಶಾಸಕರು ಈ ಬಗ್ಗೆ ಕ್ರಮ ವಹಿಸಿ ಶೀಘ್ರವಾಗಿ ಈ ಒಂದು ರಸ್ತೆ ಕಾರ್ಯವನ್ನ, ದುರಸ್ತಿ ಕಾರ್ಯವನ್ನ ಮಾಡಿಕೊಡ್ಬೇಕು. ಮಕ್ಕಳಿಗೆ, ಶಾಲೆಗೆ ಹೋಗೋ ಮಕ್ಕಳಿಗೆ ಮತ್ತೆ ಬೈಕ್ ಸವಾರರಿಗೆ ತುಂಬಾ ತೊಂದರೆ ಆಗ್ತದೆ. ಮಳೆ ಬಂತಂದ್ರೆ ತುಂಬಾ ಜನ ಬೈಕ್ ಸವಾರರು ಬಿದ್ದು ಹೋಗ್ತಾರೆ. ಶೀಘ್ರವಾಗಿ ಇದಕ್ಕೆ ಒಂದು ಕ್ರಮ ಕೈಗೊಂಡು ಆ, ಆದಷ್ಟು ಬೇಗ ಪರಿಹಾರನ ಒದಗಿಸ್ಕೊಡ್ಬೇಕು. ಸುಮಾರು ವರ್ಷಗಳಿಂದ ಈ ಒಂದು ರೋಡ್ ಇದೇ ರೀತಿಯಾಗಿದೆ. ಮಾನ್ಯ ಸಸ್ಯ ಸಚಿವರು ಮತ್ತೆ ಶಾಸಕರು ಕೆ ಎಸ್ ಮುನಿಯಪ್ಪ ಸಾಹೇಬ್ರು ಇದಕ್ಕೆ ಗಮನ ಹರಿಸಿ, ಇದಕ್ಕೆ ಸಂಬಂಧಪಟ್ಟ ಅಧಿ- ಅಧಿಕಾರಿಗಳ ವಿಷಯ ತಿಳಿಸಿ ಕ್ರಮ ಕೈಗೊಳ್ಳಬೇಕಂತ ನಾನು ಈ- ಈ ಮೂಲಕ ತಿಳ್ಕೊಳ್ತೀನಿ. ತೇಪೆ ಹಾಕುವಂತ ಕೆಲಸ ಬೇಡ. ಒಂದು ಒಳ್ಳೆ ರೀತಿನ ಸಂಪೂರ್ಣವಾಗಿ ರೋಡ್ನ ಕಿತ್ತಾಕಿ ಹೊಸದಾಗಿ ರೋಡ್ನ ಹಾಕ್ಸ್ಕೊಡ್ಬೇಕಂತ ನಾನು ಕೇಳ್ಕೊಳ್ತಾ ಇದ್ದೀನಿ.